ಅಖಿಲ ಕರ್ನಾಟಕ ಮಹಾಸಮ್ಮೇಳನದ ಬಗ್ಗೆ ನಿಮ್ಮ ಎರಡು ಅನಿಸಿಕೆಗಳನ್ನು ತಿಳಿಸಿ.
ನಮಸ್ಕಾರ ಎಲ್ಲ ವಿಪ್ರ ಬಾಂಧವರಿಗೆ ಶುಭ ಸಂಜೆ. ಆ, ಈಗ ನಾವು ಬಿಜಾಪುರಿಂದ ಬಂದೀವ್ರಿ. ಎಸ್ಪೆಷಲಿ ಒಂದು ಕಾರ್ಯಕ್ರಮ ಭಾಗವಹಿಸೋಕ್ ಬಂದೀವ್ರಿ. ಆಮೇಲೆ ಏನಂದ್ರಿ, ನಮ್ಮಲ್ಲಿ ಕೆಲವು ಮಂದಿ ಅನಾರೋಗ್ಯ ಇದ್ರು ಸಹಿತ ನಾವು ವಿಪ್ರ ಬಾಂಧವರು ನಾವೇ ಬರ್ಲಿ ಅಂದ್ರೆ ಇದನ್ನ ಸಪೋರ್ಟ್ ಯಾರು ಮಾಡ್ಬೇಕಂತ ತಿಳ್ಕೊಂಡು, ಹಿಂದೂ ಧರ್ಮ ಸನಾತನ ಧರ್ಮವನ್ನು ನಾವೇ ಎತ್ತಿಡಿಲ್ಲ ಅಂದ್ರೆ ಬಾಕಿದವ್ರು ಹೆಂಗ್ ಎತ್ತಿ ಹಿಡಿತಾರ ಅಂತ ಹೇಳಿ ನಾವು ಅದ್ರ ಸಂಬಂಧ ಬಂದೀವಿ. ನಾವು ಓದಿದ್ ಒಂದ್ ನೆನಪು, ಒಂದ್ ಸರ್ತ ವಿವೇಕಾನಂದರು ನಮ್ಮ ಬ- ಇದು ಹಿಂದೂದ ಗ- ಗ- ಪವಿತ್ರ ಗ್ರಂಥವಾದಂತ ಮಹಾಭಾರತವನ್ನ ಬುಕ್ ಅನ್ನ ಎಲ್ಲಾ ಬುಕ್ಕಿಂತ ಕೆಳಗಿಟ್ಟಿರ್ತಾರಂತ. ಮ್ಯಾಲೆಲ್ಲ ಕುರಾನ ಬಾಕಿ ಎಲ್ಲಾ ಸಮಾಜದ ಬುಕ್ ಮ್ಯಾಲ ಇರ್ತಾವಂತ. ಅವಾಗ ಯಾರೋ ಒಬ್ರು ಬಂದ್ ಕೇಳ್ತಾರಂತ, ಗುರುಗಳ ನಮ್ಮ ಧರ್ಮದ ಗ್ರಂಥ ಕೆಳಗಿಟ್ಟಾರಿ, ಬಾಕಿ ಎಲ್ಲಾ ಮ್ಯಾಲಿಟ್ಟಾರಂತ. ಅವಾಗ ವಿವೇಕಾನಂದ್ರ ಹೇಳ್ತಾರಂತ, ಯಾಕಂದ್ರೆ ಎಲ್ಲಾ ಧರ್ಮದ ಬುಡಮೇಲು ನಮ್ಮ ಹಿಂದೂ ಧರ್ಮ, ಅದು ಎಲ್ಲಾ ಎಲ್ಲಾ ಧರ್ಮವನ್ನ ಎತ್ತಿ ಹಿಡಿತದ, ಅದಕ್ ಕೆಳಗಿಟ್ಟಿವ್ ನಾವು ಅಂತ ಹೇಳ್ತಾರಂತ. ಅದಕ್ಕ ನಮ್ಮ ಒಂದು ಉದ್ದೇಶ, ನಮ್ಮ ಒಂದು ಗುರಿ ಏನಂದ್ರ ಎಲ್ಲಾ ವಿಪ್ರ ಬಾಂಧವರಲ್ಲಿ ಒಕ್ಕಟ್ಟಾಗ್ಬೇಕು, ಸನಾತನ ಧರ್ಮವನ್ನ ಮಧ್ವ ಪರಂಪರೆ ಎತ್ತಿ ಹಿಡಿಬೇಕು. ಈ ವಿಶ್ವಾಮಿತ್ರ ಅಂತ ಏನ್ ಹೆಸರಿಟ್ಟಾರ, ವಿಶ್ವಾಮಿತ್ರ ಮೊದ್ಲು ಬ್ರಾಹ್ಮಣರಿರಂಗಿಲ್ಲ ಅವರು. ಕೌಶಿಕ ಎನ್ನುವ ಒಬ್ಬ ಕ್ಷತ್ರಿಯ ರಾಜ ಇರ್ತಾನ. ಅವ ಒಬ್ಬ ವ- ವಶಿಷ್ಠ ಎನ್ನುವ ಒಂದು ಬ್ರಾಹ್ಮಣ ಜೋಡಿ ಹಠಕ್ಕೆ ಬಿದ್ದು ತಪಸ್ಸು ಮಾಡಿ ಬ್ರಾಹ್ಮಣನ ಸಿದ್ಧಿ ಏನದ, ಅವ್ರ ಮಹತ್ವ ಏನದ ಒಂದ್ ಜಗತ್ತಿಗೆ ಗೊತ್ತಾಗ್ಲ ಅಂತ ಹಠಕ್ಕೆ ಬಿದ್ದು ವಿಶ್ವಾಮಿತ್ರ ಅಂತ ಒಬ್ಬ ಬ್ರಹ್ಮರ್ಷಿ ಅನ್ಸ್ಕೊಂಡ್ರಂತ. ಅದಕ್ಕೆ ನನ್ನ ಒಂದ್ ಎರಡು ಅನಿಸಿಕೆ ಅಂದ್ರ ಎಲ್ಲಾ ವಿಪ್ರ ಸಮಾಜದ ಮಂದಿ ನಾವು ಒಗ್ಗಟ್ಟಾಗೋಣ, ನಮ್ಮ ಧರ್ಮವನ್ನು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಎತ್ತಿ ಹಿಡಿಯೋಣ ಅಂತ ಹೇಳಿ ನನ್ನ.